ಕನ್ನಡ ಇಂಡಸ್ಟ್ರಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಹೊತ್ತಿಗೆ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿವೆ. ಆ ಸಿನಿಮಾಗಳಲ್ಲಿ ಕೆಲವು ಸಿನಿಮಾಗಳು ಹಿಟ್ಟಾಗಿದ್ದರೆ ಇನ್ನೂ ಕೆಲವು ಸಿನಿಮಾಗಳು ರಿಲೀಸ್ಗೂ ಮುಂಚೆ ಸದ್ದು ಮಾಡಿ ರಿಲೀಸ್ ಆದ ನಂತರ ಫ್ಲಾಪ್ ಆಗಿವೆ. ಹಾಗಿದ್ರೆ ಕನ್ನಡದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಫ್ಲಾಪ್ ಆದ ಸಿನಿಮಾಗಳು ಯಾವ್ಯಾವು ಅನ್ನೋದರ ಬಗ್ಗೆನೇ ಈ ವಿಡಿಯೋ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸಿಬಿಡಿ. ಏಕೆಂದರೆ ಇದೇ ತರಹದ ಡಿಸ್ಕಷನ್ ಜೊತೆಗೆ ಮತ್ತೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ, ಅದನ್ನು ಕೂಡ ಕೊಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಗರಡಿ ಇದು ಯೋಗರಾಜ್ ಭಟ್ ಅವರ ನಿರ್ದೇಶನದಲ್ಲಿ ಯಶಸ್ ಸೂರ್ಯ, ಸೋನಲ್ ಮಾಂಟೋರಿಯಾ ಮತ್ತು ಸ್ಪೆಷಲ್ ಅಪಿರಿಯನ್ಸಲ್ಲಿ ಡಿ ಬಾಸ್ ದರ್ಶನ್ ಅವರು ಕೂಡ ಕಾಣಿಸಿಕೊಂಡಂಥ ಸಿನಿಮಾ. ಯೋಗರಾಜ್ ಭಟ್ ಅವರ ಡೈರೆಕ್ಷನ್ ಅಂದರೆ ಆಬ್ವಿಯಸ್ಲಿ ಸಿನಿಮಾದ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇತ್ತು. ಬಟ್ ಸಿನಿಮಾ ರಿಲೀಸ್ ಆದ ಮೇಲೆ ಅದಕ್ಕೆ ಕೊಟ್ಟಂತಹ ಕಮರ್ಷಿಯಲ್ ಟಚ್ ಮತ್ತು ಆ್ಯಕ್ಷನ್ ಸೀಕ್ವೆನ್ಸಸ್ಸಿಂದ ಆ ಸಿನಿಮಾ ಬೇರೆ ಥರನೇ ಅನ್ನಿಸ್ತು ಮತ್ತು ಯೋಗರಾಜ್ ಭಟ್ರವರು ಅಂದ್ಕೊಂಡ ಮಟ್ಟಿಗೆ ಆ ಸಿನಿಮಾನ ತಲುಪಿಸೋದಕ್ಕೆ ಆಗಲಿಲ್ಲ. ಅದರಿಂದ ಈ ಸಿನಿಮಾ ಫ್ಲಾಪ್ ಲಿಸ್ಟಲ್ಲಿ ಸೇರ್ಕೊಳ್ತು ಅನ್ನಬಹುದು. ಬ್ಯಾಚುಲರ್ ಪಾರ್ಟಿ ಇದು ಅಭಿಜಿತ್ ಮಹೇಶ್ ಅವರ ನಿರ್ದೇಶನದಲ್ಲಿ ದಿಗಂತ್, ಲೂಸ್ ಮಾದ ಯೋಗೇಶ್, ಅಚ್ಯುತ್ ಕುಮಾರ್ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಪರಮೋ ಸ್ಟುಡಿಯೋಸ್ ಕಡೆಯಿಂದ ಈ ಸಿನಿಮಾ ಬರುತ್ತೆ ಅಂದರೆ ಆಬ್ವಿಯಸ್ಲಿ ಸಿನಿಮಾದ ಮೇಲೆ ಹೈಪ್ ಇತ್ತು. ಇದು ಕಾಮಿಡಿ ಡ್ರಾಮಾ ಜಾನರ್ನ ಸಿನಿಮಾ ಆಗಿತ್ತು. ಬಟ್ ಆಡಿಯನ್ಸ್ಗಳನ್ನು ಥಿಯೇಟ್ರಲ್ಲಿ ಈ ಸಿನಿಮಾ ಹಿಡಿದಿಟ್ಕೊಳ್ಳೋದಕ್ಕೆ ಆಗಲಿಲ್ಲ. ಆ್ಯಂಡ್ ಥಿಯೇಟ್ರಲ್ಲಿ ಈ ಸಿನಿಮಾ ಫ್ಲಾಪ್ ಆಗಿ ಸಾಬೀತಾಯಿತು. karataka Damanaka ಇದು ಯೋಗರಾಜ್ ಭಟ್ ಅವರೇ ನಿರ್ದೇಶನ ಮಾಡಿದಂಥ ಸಿನಿಮಾ. ಶಿವಣ್ಣ ಅವರು, ಪ್ರಭುದೇವ ಅವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇಬ್ಬರು ಗುಳ್ಳೆನರಿಗಳ ಕಥೆಯನ್ನು ಈ ಸಿನಿಮಾದಲ್ಲಿ ಯೋಗರಾಜ್ ಭಟ್ ಅವರು ಹೇಳೋದಕ್ಕೆ ಹೊರಟಿದ್ರು. ಅವರು ಇತ್ತೀಚೆಗೆ ಯಾಕೋ ತಮ್ಮ ಫಾರ್ಮ್ಯಾಟನ್ನು ಬಿಟ್ಟು ಬೇರೆ ಸಿನಿಮಾನ ಮಾಡ್ತಾ ಇದ್ದಾರೆ ಅಂದಾಗ ಸಿನಿಮಾದ ಮೇಲೆ ಹೋಪ್ ಇತ್ತು. ಆದರೆ ಸಿನಿಮಾ ರಿಲೀಸ್ ಆದ ಮೇಲೆ ಆ ಹೋಪೆಲ್ಲ ಮುರಿದು ಬಿತ್ತು. ಏಕೆಂದರೆ ಯೋಗರಾಜ್ ಭಟ್ರವರು ಕಥೆಯನ್ನು ನಾರ್ಮಲ್ ಆಗಿ ಹೇಳಿದರು ಆ್ಯಂಡ್ ಒಂದೇ ಪಾಯಿಂಟ್ ಸುತ್ತ ಆ ಕಥೆಯನ್ನು ಸುತ್ತಿಸ್ತಾ ಇದ್ರು. ಅದರಿಂದ ಆಡಿಯನ್ಸ್ಗಳು ಈ ಸಿನಿಮಾನ ನೋಡೋದಕ್ಕೆ ಹೋಗೋದನ್ನೇ ಬಿಟ್ಟರು. ಆ್ಯಂಡ್ ಅದರಿಂದನೇ ಈ ಸಿನಿಮಾ ಥಿಯೇಟ್ರಿಂದ ಬೇಗನೆ ಹೊರಗೆ ಬಿತ್ತು ಮತ್ತು ಫ್ಲಾಪ್ ಲಿಸ್ಟಲ್ಲಿ ಸೇರಿಕೊಳ್ತು. ಮತ್ಸ್ಯಗಂಧ ಇದು ದೇವರಾಜ್ ಪೂಜಾರಿ ಅವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. ಪೃಥ್ವಿ ಅಂಬರ್ ಅವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದೊಂದು ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಆಗಿತ್ತು. ಉತ್ತರ ಕನ್ನಡದ ಸುತ್ತಮುತ್ತ ನಡೆಯುವಂತಹ ಕಥೆಯನ್ನು ಆಧಾರಿತ ಸಿನಿಮಾ ಇದಾಗಿತ್ತು. ಆದರೆ ಸಿನಿಮಾ ರಿಲೀಸ್ ಆದ ಮೇಲೆ ಥಿಯೇಟ್ರಲ್ಲಿ ಹೇಳಿಕೊಳ್ಳುವಷ್ಟು ರೆಸ್ಪಾನ್ಸನ್ನು ಪಡ್ಕೊಂಡಿಲ್ಲ. ಕತೆ ಚೆನ್ನಾಗಿಯೇ ಇತ್ತು, ಅದರ ಮೇಲೆ ಹಿಡಿತ ಕೂಡ ಇತ್ತು. ಆದರೆ ಆಡಿಯನ್ಸ್ಗಳು ಹೊಸಬರ ಸಿನಿಮಾ ಅಂತ ಏನೋ ಥಿಯೇಟರ್ ಕಡೆಗೆ ಹೋಗಲೇ ಇಲ್ಲ. ಆ್ಯಂಡ್ ಅದರಿಂದನೇ ಈ ಸಿನಿಮಾ ಫ್ಲಾಪ್ ಲಿಸ್ಟಲ್ಲಿ ಸೇರಿಕೊಳ್ತು ಅನ್ನಬಹುದು. ರಂಗನಾಯಕ ಇದು ಗುರುಪ್ರಸಾದ್ ಅವರ ನಿರ್ದೇಶನ ಮಾಡಿ ನವರಸ ನಾಯಕ ಜಗ್ಗೇಶ್, ರಚಿತಾ ಮಹಾಲಕ್ಷ್ಮಿ ಮತ್ತು ಗುರುಪ್ರಸಾದ್ ಅವರೇ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಂಥ ಸಿನಿಮಾ. ಸೊ ಸಿನಿಮಾದ ಕತೆ ಹೇಗಿತ್ತು, ಏನಿತ್ತು ಅನ್ನೋದರ ಬಗ್ಗೆ ಮಾತಾಡೋಕ್ಕೆ ನನಗಿಷ್ಟ ಇಲ್ಲ. ಕನ್ನಡದ ಬಗ್ಗೆ ಮತ್ತು ಕನ್ನಡಕ್ಕೆ ಒಂದು ಸಿನಿಮಾನ ಕೊಡ್ತೀನಿ ಅಂತ ಒಬ್ಬ ಡೈರೆಕ್ಟರ್ ಹೇಗೆ ಹೋರಾಡ್ತಾನೆ ಅನ್ನೋದರ ಬಗ್ಗೆನೇ ಕಥೆಯಾಗಿತ್ತು. ಆದರೆ ಅದರ ಪುವರ್ ಪ್ರೆಸೆಂಟೇಷನ್ನಿಂದ ಸಿನಿಮಾ ಕಳಪೆ ಸಾಬೀತಾಯಿತು. ಆ್ಯಂಡ್ ಆ ಕಾರಣದಿಂದನೇ ಈ ಸಿನಿಮಾ ಥಿಯೇಟರ್ಗಳಿಗೆ ಬಂದಿದ್ದು ಕೂಡ ಗೊತ್ತಾಗದೆ ಮಾಯವಾಯಿತು. ಅಲ್ಲದೆ ಜಗ್ಗೇಶ್ ಅವರ ಈ ವರ್ಷದ ಅತಿ ಕಳಪೆ ಸಿನಿಮಾ ಅನ್ನೋ ಲಿಸ್ಟಲ್ಲಿ ಸೇರ್ಕೊಳ್ತು. ಸೊ ಇತ್ತೀಚೆಗೆ ಸಿನಿಮಾಗಳು ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ. ಅವರು ಸ್ಟಾರ್ ಡೈರೆಕ್ಟರ್ ಆಗಿರಲಿ ಅಥವಾ ಸ್ಟಾರ್ ನಟರಾಗಿರಲಿ, ಕಂಟೆಂಟ್ ಚೆನ್ನಾಗಿದ್ದರೆ ಸಿನಿಮಾ ಹಿಟ್ಟಾಗುತ್ತೆ. ಇಲ್ಲ ಅಂದರೆ ಆಬ್ವಿಯಸ್ಲಿ ಆಡಿಯನ್ಸ್ಗಳು ಸಿನಿಮಾನ ಫ್ಲಾಪ್ ಮಾಡ್ತಾ ಇದ್ದಾರೆ. ಸೊ ಇನ್ಮೇಲಾದರೂ ಇವರು ಯೋಚನೆ ಮಾಡಿ ಸಿನಿಮಾಗಳನ್ನು ಮಾಡಲಿ ಅನ್ನೋದೊಂದೇ ನನ್ನ ಆಸೆ. ಇನ್ನು ಈ ಸಿನಿಮಾಗಳಲ್ಲಿ ನಿಮ್ಮನ್ನು ಡಿಸಪಾಯಿಂಟ್ ಮಾಡಿದಂತಹ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.